ಆತ್ಮೀಯ ರೈತ ಬಂಧುವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥು. ಇದೇನಪ್ಪ ಅಂದರೆ ಆನ್ಲೈನ್ ಔಷಧಿ ಕಳಿಸ್ಕೊಡೋಕ್ಕಿಂತ ಮೊದಲೇ ಫೋಟೋಗಳು ರೈತರು ವಿವಿಧ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆ, ರಾಜ್ಯ, ಜಿಲ್ಲೆ, ತಾಲೂಕುಗಳಿಂದ ಹಾಕ್ತಾರೆ. ನೋಡಿ, ಈ ರೀತಿಯಾಗಿರ್ತದೆ. ಇದೆಲ್ಲ ಆಹಾರದ ಕೊರತೆ ಜಾಸ್ತಿ ಆಗಿದೆ, ಭೂಮಿಯಲ್ಲಿ ಫಲವತ್ತತೆ ಇರಲ್ಲ, ಹಾಗಾಗಿ ಏನಾಗ್ತದೆ, ಹಿಂಗಾಗುತ್ತೆ. ಔಷಧಿ ಅಂಗಡಿ ಹೋದಾಗ ಏನು ಮಾಡ್ತಾರೆ, ಪರ್ಟಿಕ್ಯುಲರ್ ಸ್ವಲ್ಪ ನಾಲೆಡ್ಜ್ ಇದ್ದರೆ ಚೆನ್ನಾಗಿ ಏನು ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಆಗೈತೆ, ಆಹಾರದ ಕೊರತೆ ಅಂದರೆ ಹಿಂಗಾಗ್ತದೆ ಅಂತ ಗುರುತಿಸ್ಕೊಡ್ತಾರೆ. ನಾನು ಸುಮಾರಷ್ಟು ಡೀಲರ್ಗಳು ನೋಡ್ತಾ ಇದ್ದೀನಿ, ಪಾಪ ಅವ್ರಿಗೆ ತಿಳಿದಷ್ಟು ಕೊಡ್ತಾ ಇದ್ದಾರೆ, ಬಟ್ ಸರಿಯಾದ ನ್ಯಾಯ ಒದಗ್ಸೋಕ್ಕಾಗ್ತಾಯಿಲ್ಲ. ಔಷಧಿ ಹೊಡೆದ್ರು ಸರಿಯಾಗಿ ರಿಕವರ್ ಆಗ್ತಿಲ್ಲ. ಅಂಥ ರೈತರು ಏನು ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ. ಇದು ಒಳ್ಳೆ ಖುಷಿ ಪಡೋ ವಿಚಾರ. ನೋಡಿ, ಹಿಂಗೆಲ್ಲ ತೆಗೆದಾಕಿದ್ರೆ ಇಡೀ ಹೊಲ ಕಾಣ್ತದೆ. ಇದೇ ರೀತಿ ತೆಗೆದ ಬೆಡ್ ಇಡೀ ಹೊಲ ನೋಡಿ ಎಷ್ಟು ಬಿಲ್ ಆಗುತ್ತೆ ಅಂತ ಹಾಕಿರ್ತೀನಿ ಹಿಂಗೆ. ಇದು ಎಲ್ಲಿದು ಅಂತ ಅಂದರೆ ಬೆಂಗಳೂರು ಜಿಲ್ಲೆ ದೊಡ್ಡಬಳ್ಳಾಪುರ ನಾಗಸಂದ್ರದಲ್ಲಿರ್ತಕ್ಕಂಥ ರೈತರು ನೋಡಿ ಪೇಮೆಂಟ್ ಮಾಡಿದ್ದಾರೆ ಸಾವಿರದ ನಾನ್ನೂರ ತೊಂಬತ್ತು. ಇದು ಹನ್ನೆರಡು ಕ್ಯಾನ್ ಔಷಧಿಗೆ, ಅಂದರೆ ಇನ್ನೂರು ಲೀಟ್ರ್ ನೀರಿಗೆ. ಈ ಹಂತದಲ್ಲಿ ಇಷ್ಟು ಸಾಕು. ಇದು ನೀವು ಜಾಸ್ತಿ ಕೊಟ್ಟರೆ, ಓವರ್ ಡೋಸೇಜ್ ಕೊಟ್ಟರೆ ಏನಾಗ್ತದೆ, ಈ ಟೆಂಪ್ರೇಚರ್ ನಲ್ವತ್ತು ಡಿಗ್ರಿ ಇರೋದ್ರಿಂದ ಇನ್ನೂ ಹೆಚ್ಚಾಗಿ ಒಡೆದು ಗಡಿಗೆಲೆಲ್ಲ ಸುಟ್ಟೋಗ್ತವೆ. ಅದು ಲೈಟಾಗಿ ಕೊಡ್ಬೇಕು ಈ ಹಂತದಲ್ಲಿ. ಇದನ್ನೇ ನೀವು ಎಂಟು ದಿನ ಬಿಟ್ಟು ಇನ್ನೊಂದು ಸರಿ ಸಿಂಪಡಣೆ ಮಾಡಿದರೆ ಸರಿ ಆಗ್ತದೆ. ಒಂದೇ ಟೈಮಿಗೆ ಕೊಡ್ಬೋದಿತ್ತು ನಾನು, ಬಟ್ ಗರಿಗಳು ತಡ್ಕೊಳ್ಳಲ್ಲ. ಇದೇನಪ್ಪ ಔಷಧಿ ಹೊಡೆದ ಮೇಲೆ ಹಳದಿ ಕಲರ್ ಆಗಿರೋದು ಹಸಿರು ಎಲೆ ಬರಲೇಬೇಕು, ಬಂದೇ ಬರ್ತದೆ. ಸದುಪಯೋಗ ಪಡ್ಕೊಳ್ಕೊಳ್ಳಿ. ಧನ್ಯವಾದಗಳು.